Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. kataka rashi september 2023 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಈಗ ಕಟಕ ರಾಶಿಯವರಿಗೆ ಏನೇನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ನಾನೀಗ ಈ ವಿಡಿಯೋದಲ್ಲಿ ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರದ ಆಧಾರದ ಮೇಲೆ ಕಟಕ ರಾಶಿಯವರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರ. ಕಟಕ ರಾಶಿಯವರಿಗೆ ಈ ತಿಂಗಳು ರಾಜಯೋಗ, ಎಲ್ಲಾ ಗ್ರಹಗಳು ಕೂಡ ಶುಭ ಫಲ ಕೊಡ್ಬೇಕಾದ್ರೆ ರಾಜಯೋಗ ಉಂಟಾಗುತ್ತೆ. ಯಾಕೆಂದ್ರೆ ಲೈಂಗಿಕ ಸುಖ, ಪ್ರಾಪಂಚಿಕ ಸುಖ ಕೊಡುವಂತಹ ಶುಕ್ರ ನಿಮ್ಮ ಜನ್ಮ ರಾಶಿಯಲ್ಲಿ 4/9/2023 ರುಜುಗತಿಯಲ್ಲಿ ಸಂಚಾರ ಆಗ್ತಾನೆ. ರುಜುಗತಿಯಲ್ಲಿ ಸಂಚಾರ ಅಂದ್ರೆ ಡೈರೆಕ್ಟ್ ಮೋಷನ್ ಅಂತ ಇಂಗ್ಲಿಷಲ್ಲಿ ಹೇಳ್ತೀವಿ. ಕನ್ನಡದಲ್ಲಿ ರುಜುಗತಿ ಅಂದ್ರೆ ವಕ್ರ ತ್ಯಾಗ ಮಾಡ್ತಾನೆ ಶುಕ್ರ. ಅದೇ 4ನೇ ತಾರೀಕು ಸೆಪ್ಟೆಂಬರ್ 2023 ಗುರು ವಕ್ರತ್ವ ಆಗೋದು, ವಕ್ರ ಉಂಟಾಗುವಂಥದ್ದು, ವಕ್ರತ್ವ ಉಂಟಾಗುವ ಸಾಧ್ಯತೆಗಳು ಅಂದ್ರೆ 4/9/2023 ಗುರು ವಕ್ರಿಯಾಗ್ತಾನೆ, ಶುಕ್ರ ವಕ್ರ ತ್ಯಾಗವನ್ನ ಮಾಡ್ತಾನೆ. ಗುರು ವಕ್ರಿಯಾಗಿರುವಂಥದ್ದು ಸಪರೇಟ್ ವಿಡಿಯೋ ಇದೆ, ಮೂರ್ ಮೂರು ರಾಶಿ ಇದೆ ಸಪರೇಟ್ ನಮ್ಮ ಚಾನಲ್ ಇದೆ, ಆಸಕ್ತಿ ಇರುವಂಥವ್ರು ನೋಡ್ಬೋದು. ಯಾಕೆಂದ್ರೆ ಗುರು ಆಲ್ರೆಡಿ ನಿಮ್ಗೆಲ್ಲ ಗೊತ್ತು, ಶನಿ ಮಹಾತ್ಮನೂ ಕೂಡ ವಕ್ರಿಯಾಗಿ ಸಂಚಾರ ಆಗ್ತಾ ಇರುವಂತ ವಿಚಾರ. ಹಾಗಾದ್ರೆ ಈಗ ಶುಕ್ರ 4ನೇ ತಾರೀಕು ವಕ್ರ ತ್ಯಾಗ ಮಾಡೋದ್ರಿಂದ ಶುಕ್ರ ಅಂದಾಗ ಪ್ರಣಯ ಸಂಬಂಧವಾದಂತಹ ಸುಖ ಕೊಡುವಂತಹ ಗ್ರಹ, ಪ್ರಾಪಂಚಿಕ ಸುಖ ಕೊಡುವಂತಹ ಗ್ರಹ. ನಿಮಗೆ ಪ್ರಾಪಂಚಿಕ ಸುಖ ಪ್ರಾಪ್ತಿಯಾಗತ್ತೆ. ಪ್ರಾಪಂಚಿಕ ಸುಖ ಅಂದ್ರೆ ಏನು? ಒಡವೆ, ವಸ್ತ್ರ, ಐಶ್ವರ್ಯ, ಧನ, ಇವೆಲ್ಲನೂ ಕೂಡ ಸುಖ ಪ್ರಾಪ್ತಿಯಾಗತ್ತೆ. ಶುಕ್ರ ಕಟಕ ರಾಶಿಗೆ ಅಥವಾ ಕರ್ಕಾಟಕ ರಾಶಿಗೆ 4ನೇ ಮನೆ ಅಧಿಪತಿ ಮತ್ತು 11ನೇ ಮನೆ ಅಧಿಪತಿಯಾಗಿ ನಿಮ್ಮ ಜನ್ಮ ರಾಶಿಯಲ್ಲಿ ಸಂಚಾರ ಆಗೋದ್ರಿಂದ ನಿಮಗೆ ಪ್ರಣಯ ಸಂಬಂಧವಾದಂತಹ ಸುಖ ನಿಮ್ಮ ಸಂಗಾತಿಯಿಂದ ಅಥವಾ ಇತರರಿಂದ ಸಿಗುವ ಸಾಧ್ಯತೆಗಳಿದೆ. ನೀವು ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು. ಶುಕ್ರ ಸಪ್ತಮ ಭಾವವನ್ನ ನೇರವಾಗಿ ದೃಷ್ಟಿಸ್ತಾ ಇರೋದ್ರಿಂದ ನೀವೇನಾದ್ರೂ ಪಾರ್ಟ್ನರ್ಶಿಪ್ ವ್ಯವಹಾರ ವ್ಯಾಪಾರಗಳು ಮಾಡ್ತಾ ಇದ್ರೆ, ಅದರಲ್ಲೂ ಸ್ತ್ರೀಯರ ಜೊತೆಗೆ ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರು ಅದರಲ್ಲೂ ಕೂಡ ನಿಮಗೆ ಧನಲಾಭ ಉಂಟಾಗುತ್ತೆ. ಮನೆ, ವಾಹನ ಇದೆಲ್ಲದರಿಂದಲೂ ಕೂಡ ಸುಖ ಪ್ರಾಪ್ತಿಯಾಗುತ್ತೆ. ವಾಹನಗಳನ್ನ ನೀವು ಕೊಂಡ್ಕೋಬಹುದು, ಅಪಾರ್ಟ್ಮೆಂಟ್ ಅಲ್ಲಿ ಫ್ಲಾಟ್ಗಳು ಕೊಂಡ್ಕೋಬೇಕು, ಲಕ್ಸುರಿ ಆದಂತಹ ಕಾರ್ಗಳನ್ನ ಅಥವಾ ಬೈಕ್ ಅನ್ನ ಕೊಂಡ್ಕೋಬೇಕು ಅಂದ್ರೆ ಈ ತಿಂಗಳು ಸೆಪ್ಟೆಂಬರ್ ತಿಂಗಳು ಬಹಳ ಉತ್ತಮವಾಗಿದೆ. ಅದೆಲ್ಲ ತಗೊಳ್ಳುವಂತಹ ಮನಸ್ಸು ಕೂಡ ನಿಮ್ಗೆ ಉಂಟಾಗುತ್ತೆ. ಶುಕ್ರನಿಂದ ಅತ್ಯಂತ ಶುಭ ಫಲಗಳು ಕಟಕ ರಾಶಿಯವರಿಗೆ ಪ್ರಾಪ್ತಿಯಾಗುತ್ತೆ. ಈಗ ಶುಕ್ರ ಗುರು ವಕ್ರಿ ಆಗ್ತಾ ಇದ್ದಾನೆ, ಆದ್ರೂ ಕೂಡ ಶುಕ್ರ ವಕ್ರ ತ್ಯಾಗ ಆಗ್ತಾ ಇರೋದ್ರಿಂದ ಇದು ನಿಮಗೆ ವಿವಾಹ ಸಮಯ. ವಿವಾಹ ಸಮಯ ಅಂದಾಗ ಗುರುಜಿ ನೀವ್ ಹೇಳ್ಬಿಟ್ರಿ ನಮ್ಗೆ ಕರೆಕ್ಟು, ವಿವಾಹ ಸೆಟ್ ಆಗೋಯ್ತು, ಆಮೇಲೆ ವಿವಾಹ ವಿಚ್ಛೇದನ ಆಗ್ತಾ ಇದೆ. ಯಾಕಂದ್ರೆ ಈಗ ಭಾರತ ದೇಶದಲ್ಲಿ ವಿವಾಹ ವಿಚ್ಛೇದನ ಅತಿ ಹೆಚ್ಚಾಗಿ ಆಗ್ತಿದೆ. ಅದಕ್ಕೆ ನಾವೇನ್ ಮಾಡ್ಬೇಕು, ಇಬ್ಬರ ಜಾತಕ ಬರೀ ಸಾಲಾವಳಿ ನೋಡೋದಲ್ಲ, ಮ್ಯಾಚಿಂಗ್ ಆಫ್ the horoscope ಮಾಡ್ಬೇಕು. ಇವತ್ತಿನ ದಿನ ಸ್ತ್ರೀ ಶಕ್ತಿ ಅಲ್ವಾ, ಸ್ತ್ರೀಯರು ಕೂಡ ದುಡಿಯೋದ್ರಿಂದ ಇಬ್ಬರ ಜಾತಕದಲ್ಲಿ ನೋಡಿ ಇವಾಗ ನಿಮಗೆ ಸಿಗುವಂತಹ ವಧು ನಿಮ್ಗೆ ಹೊಂದ್ಕೊಂತಾರ, ನಿಮ್ಮ ತಂದೆ ತಾಯಿಗೆ ಹೊಂದ್ಕೊಂತಾರ ಇಲ್ವಾ, ಅಥವಾ ನಿಮಗೆ ಸಿಗುವಂತಹ ವರನಿಗೆ ಆಯುಷ್ ಇದೆಯಾ ಇಲ್ವಾ, ಅಥವಾ ಮರು ವಿವಾಹ ಆಗ್ಬೇಕಾಗುತ್ತಾ, ವಿವಾಹ ಆದ್ಮೇಲೆ ಧನ ಕ್ಷೀಣ ಆಗುತ್ತಾ, ಮಕ್ಕಳಾಗ್ತಾರ ಇಲ್ವಾ, ಇವೆಲ್ಲನೂ ಕೂಡ ನೋಡ್ಬೇಕಾಗತ್ತೆ. ಅದಕ್ಕೆ ಇಬ್ಬರು ಜಾತಕವನ್ನ ನೀವು ತೋರಿಸ್ಬೇಕು. ಹಾಗಾದ್ರೆ ಇನ್ನು 16ನೇ ತಾರೀಕು ಸೆಪ್ಟೆಂಬರ್ 2023ವರೆಗೂ ಬುಧ ವಕ್ರತ್ಯಾಗವನ್ನ ಮಾಡ್ತಾನೆ. 16ನೇ ತಾರೀಕು ಸೆಪ್ಟೆಂಬರ್ ಸಿಂಹ ರಾಶಿಯಲ್ಲಿ. ಹಾಗಾದ್ರೆ ಈಗ ಶುಕ್ರ ಕಟಕ ರಾಶಿಯಲ್ಲಿ, ಬುಧ ಕೂಡ ನಾನು ಹೇಳಿದ್ನಲ್ಲ ರಾಜಯೋಗ ಕಟಕ ರಾಶಿಯವರಿಗೆ ಬುಧ ಕೂಡ ಅತ್ಯಂತ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾನೆ. ಬುಧ ನಿಮಗೆ ಶುಭ ಫಲಗಳು ಪ್ರಾಪ್ತಿ ಮಾಡೋದ್ರಿಂದ ನಿಮಗೆ ಧನ ಲಾಭ ಆಗುತ್ತೆ. ಯಾರ್ಯಾರು ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡ್ತೀರಾ, ಡಾಕ್ಟರ್ಸ್ ಇರ್ಬೋದು, ನರ್ಸ್ ಇರ್ಬೋದು, ಯಾರೇ ಆಗಿರ್ಬೋದು, ಹಾಸ್ಪಿಟಲ್ ಕೆಲಸ ಮಾಡೋರ್ಗೆ ಧನಲಾಭ ಉಂಟಾಗುತ್ತೆ. ನಿಮ್ಮ ಸಹೋದರ ಸಹೋದರಿಯರಿಂದ ನಿಮಗೆ ಧನಲಾಭ ಬರುತ್ತೆ. ಯಾಕಂದ್ರೆ ಮೂರನೇ ಮನೆ ಅಧಿಪತಿ ಬುಧ ಎರಡನೇ ಮನೆಯಲ್ಲಿ ಸಂಚಾರ. ಯಾಕಂದ್ರೆ ಬುಧ ನಿಮಗೆ 12ನೇ ಮನೆ ಅಧಿಪತಿ ಮತ್ತು ಮೂರನೇ ಮನೆ ಅಧಿಪತಿಯಾಗಿ ಎರಡನೇ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ವಿದ್ಯಾರ್ಥಿಗಳಿಗೆ ಕುತೂಹಲ ಇರುತ್ತೆ, ಗುರುಜಿ ನಮಗೆ ವಿದ್ಯಾಭ್ಯಾಸದಲ್ಲಿ ಜಯ ಪ್ರಾಪ್ತಿಯಾಗುತ್ತಾ? ಖಂಡಿತವಾಗ್ಲೂ ವಿದ್ಯಾಭ್ಯಾಸದಲ್ಲಿ ಜಯ ಪ್ರಾಪ್ತಿಯಾಗುತ್ತೆ. ಆರ್ಟಿಸ್ಟಿಕ್ ನೇಚರ್ ಇರೋರ್ಗೆ, ಆಂಕರ್ಸ್ಗಳು ಮತ್ತೆ ಭಾಷಣಗಾರರು, ಸಂಗೀತಗಾರರು, ಮದ್ಯ ವ್ಯಾಪಾರಸ್ಥರು, ಅವರೆಲ್ಲರಿಗೂ ಕೂಡ ಧನಲಾಭ ಪ್ರಾಪ್ತಿಯಾಗುತ್ತೆ. ಶುಕ್ರ ಮದ್ಯ ವ್ಯಾಪಾರಗಳಿಗೆ ಕಾರಕ ಗ್ರಹ. ಆಮೇಲೆ ಗಾರ್ಮೆಂಟ್ಸ್ ವ್ಯಾಪಾರ, ಸುಗಂಧ ದ್ರವ್ಯ, ಹೂವಿನ ವ್ಯಾಪಾರ, ಸುಂದರವಾದ ಉಡುಪುಗಳು, ಅದನ್ನ ಫ್ಯಾನ್ಸಿ ಗಾರ್ಮೆಂಟ್ಸ್ ಅಂತೀವಿ. ಫ್ಯಾಷನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡುವಂಥವ್ರು, ಸಿನಿಮಾಗಳಲ್ಲಿ ಕೆಲಸ ಮಾಡುವಂಥವ್ರಿಗೆಲ್ಲ ಅಪಾರವಾದ ಧನ ಅನ್ನೋದು ನಿಮಗೆ ಪ್ರಾಪ್ತಿಯಾಗುತ್ತೆ. ಅದೇ ಈ ತಿಂಗಳಲ್ಲಿ ರವಿ 17 ಸೆಪ್ಟೆಂಬರ್ 2023 ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ಸೂರ್ಯ ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ಸೂರ್ಯನು ಕೂಡ ಅತ್ಯಂತ ಶುಭ ಫಲಗಳನ್ನ ಪ್ರಾಪ್ತಿ ಮಾಡ್ತಾನೆ. ಯಾರ್ಯಾರು ಸರ್ಕಾರದಲ್ಲಿ ಕೆಲಸದಲ್ಲಿದ್ದೀರಿ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ, ಧೈರ್ಯ ಹೆಚ್ಚಾಗುತ್ತೆ. ಆಮೇಲೆ ಯಾರ್ಯಾರು ಮಾರ್ಕೆಟಿಂಗ್ ವ್ಯವಹಾರ ಮಾಡ್ತಾ ಇದ್ದೀರಿ, ಶಾರ್ಟ್ ಜರ್ನೀಸ್ ಮಾಡ್ತಾ ಇದ್ದೀರಿ, ನಿಮಗೆ ಅನುಕೂಲಗಳು ಪ್ರಾಪ್ತಿಯಾಗುತ್ತೆ. ನಿಮ್ಮ ಸಹೋದರ ಅಥವಾ ಸಹೋದರಿಯರಿಂದ ನಿಮಗೆ ಒಂದಲ್ಲ ಒಂದು ರೀತಿಯಲ್ಲಿ ಅನುಕೂಲ. ನಿಮ್ಮ ಧೈರ್ಯ, ಯಾಕೆ ಧೈರ್ಯಂ ಸರ್ವರ್ಥ ಸಾಧನಂ, ಧೈರ್ಯ ಇದ್ರೆ ನಾವೆಲ್ಲವನ್ನು ಕೂಡ ಸಾಧನೆ ಮಾಡ್ಬೋದು. ಅದಕ್ಕೆ ಹೇಳಲಾಗತ್ತೆ, ಧೈರ್ಯೇ ವಸತೆ ಲಕ್ಷ್ಮಿ. ಎಲ್ಲಿ ಧೈರ್ಯ ಇರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಯಾರೇ ಒಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬೇಕು, ಬಿಸ್ನೆಸ್ ಮಾಡ್ಬೇಕು ಅಂತ ಎದುರ್ಕೊಂಡ್ರೆ ಬಿಸ್ನೆಸ್ ಮಾಡಕ್ ಆಗಲ್ಲ. ಅದಕ್ಕೆ ಯಾರ ಹತ್ರ ಧೈರ್ಯ ಇರುತ್ತೋ ಅಂತವ್ರ ಹತ್ರ ಧೈರ್ಯ ಲಕ್ಷ್ಮಿ. ಅದರಿಂದ ನಿಮಗೆ ಧನ ಪ್ರಾಪ್ತಿ ಕೂಡ ಆಗತ್ತೆ, ಧೈರ್ಯ ಕೂಡ ನಿಮಗೆ ಪ್ರಾಪ್ತಿಯಾಗತ್ತೆ. ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಜಯ ಪ್ರಾಪ್ತಿ ಆಗುತ್ತೆ. ಗುರುಜಿ, ನಾನೆಲ್ಲ ಗೌರ್ಮೆಂಟಿಗೆ ಸಂಬಂಧಪಟ್ಟದ್ದು BBMP ಇರ್ಬೋದು, ಮುನ್ಸಿಪಾಲಿಟಿ ಇರ್ಬೋದು, ಗ್ರಾಮ ಪಂಚಾಯತಿಗಳಲ್ಲಿ ನೀವೇನೋ ಕೆಲಸ ಕಾರ್ಯಗಳು ಮಾಡಿರ್ತೀರಾ, ಸರ್ಕಾರದ ಸಹಾಯಗಳು ಬೇಕು, ಅದಕ್ಕೆಲ್ಲ ನಿಮಗೆ ಕಾಂಟ್ರಾಕ್ಟು ಅಥವಾ ಯಾವುದೇ ಒಂದು ಕೆಲಸ ಕಾರ್ಯಗಳಿಗೂ ಕೂಡ ರವಿ ಕಾರಕನಾಗ್ತಾನೆ. ರವಿ ಇವೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿಯನ್ನ ಕಟಕ ರಾಶಿಯವರಿಗೆ ಮಾಡಿಸ್ತಾನೆ. ಆಮೇಲೆ ಕುಜನು ಕೂಡ ಮೂರನೇ ಮನೆಯಲ್ಲಿ ಸಂಚಾರ ಆಗ್ತಾ ಇದ್ದು, ಮತ್ತೆ ನಿಮ್ಮ ಭಾಗ್ಯಸ್ಥಾನವನ್ನ ರವಿ ಕುಜ ಇಬ್ಬರು ನೋಡ್ತಾ ಇರೋದ್ರಿಂದ ನಿಮ್ಮ ತಂದೆಗೆ ಅನುಕೂಲಕರವಾದಂತಹ ಸಮಯ, ಧೈರ್ಯ ಹೆಚ್ಚಾಗುತ್ತೆ. ನಾನಾಗ್ಲೇ ಹೇಳ್ದೆ, ಜಯನೂ ಕೂಡ ಪ್ರಾಪ್ತಿಯಾಗುತ್ತೆ. ನಾಲ್ಕನೇ ಮನೆ ಅಧಿಪತಿ ಪಂಚಮಾಧಿಪತಿ ಕುಜ ಮೂರನೇ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ಯಾರು ರಿಯಲ್ ಎಸ್ಟೇಟ್ ಮಾಡ್ತಾ ಇದ್ದೀರಿ ಅವರೆಲ್ಲರಿಗೂ ಒಳ್ಳೆ ಧನ ಲಾಭ. ಯಾರು ಬಿಲ್ಡರ್ಸ್ ಇದ್ದೀರಿ ನಿಮ್ಗೆಲ್ಲ ಒಳ್ಳೆ ಧನ ಲಾಭ, ಅನುಕೂಲತೆಗಳು ಆಗುತ್ತೆ. ಮತ್ತೆ ಯಾರು ಪ್ರೀತಿ ಪ್ರೇಮ ಇದರಲ್ಲಿ ನೀವು ಜಯವನ್ನ ಗಳಿಸ್ತೀರಿ. ಯಾಕಂದ್ರೆ ಕುಜ ನಿಮಗೆ 10ನೇ ಮನೆ ಅಧಿಪತಿ ಮತ್ತು ನಾಲ್ಕನೇ ಮನೆ ಅಲ್ಲ ಐದನೇ ಮನೆ ಅಧಿಪತಿ. ಹಾಗಾದ್ರೆ ಮಿಲಿಟರಿ, ಪ್ಯಾರಾಮಿಲಿಟರಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋರ್ಗೆ ಒಳ್ಳೆ ಮೆಡಲ್ ಸಿಗುವಂಥದ್ದು, ಗೌರವ ಸನ್ಮಾನಗಳಾಗುವಂಥದ್ದು, ಅಥವಾ ಟ್ರಾನ್ಸ್ಫರ್ ಆದ್ರೂ ಕೂಡ ಪ್ರಮೋಷನ್ ಆಗುವಂಥದ್ದು ಅಲ್ವಾ. ಪೊಲೀಸ್ ಡಿಪಾರ್ಟ್ಮೆಂಟು, ಮಿಲಿಟರಿ, ಪ್ಯಾರಾಮಿಲಿಟರಿಗಳಿಗೆಲ್ಲ ಸ್ಟಾರ್ ಅವೆಲ್ಲ ಹೆಚ್ಚಾಗಿ ಪ್ರಾಪ್ತಿಯಾಗುವಂಥದ್ದು. ನೀವು ಬಾರ್ಡರ್ ಏರಿಯಾಗಳಲ್ಲಿ ಕೆಲಸ ಮಾಡೋರ್ಗು ಕೂಡ ಅನುಕೂಲತೆಯನ್ನ ಮಂಗಳ ಗ್ರಹ ಮೂರನೇ ಮನೆಯಲ್ಲಿ ಹೆಚ್ಚಾಗಿ ಫಲವನ್ನ ನಿಮ್ಗೆ ಪ್ರಾಪ್ತಿ ಮಾಡ್ಬಿಡ್ತಾನೆ. ನೀವು ಮಾಡುವಂತ ಉದ್ಯೋಗದಲ್ಲಿ ಗೌರವ, ಸ್ಥಾನ, ಮಾನ ಇವೆಲ್ಲ ಕೂಡ ಹೆಚ್ಚು ಮಾಡ್ತಾನೆ. ಮತ್ತೆ ನಿಮಗೆ ಧರ್ಮದ ಮಾರ್ಗದಲ್ಲಿ ನಡೆಯೋದಕ್ಕೂ ಕೂಡ ಸಹಕಾರವನ್ನ ಮಾಡ್ತಾನೆ ಸೂರ್ಯ ಮತ್ತೆ ಮಂಗಳ. ಅದರಿಂದ ನೀವು ಈ ತಿಂಗಳಲ್ಲಿ ಈಶ್ವರನ ದೇವಸ್ಥಾನ ಅಥವಾ ಸೂರ್ಯನಾರಾಯಣ ಟೆಂಪಲ್ ಬಹಳ ಕಡಿಮೆ ಇದೆ ಅಂತ ಕಡೆನೂ ಕೂಡ ನೀವು ದರ್ಶನವನ್ನ ನೀವು ಮಾಡ್ಬೋದು, ನಿಮಗೆ ಅನುಕೂಲ ಅನ್ನೋದು ಆಗುತ್ತೆ. ಯಾಕೆಂದ್ರೆ ಮಂಗಳನಿಗೆ 7ನೇ ಮನೆ ದೃಷ್ಟಿ, 8ನೇ ಮನೆ ದೃಷ್ಟಿ ಕೂಡ ಇರೋದ್ರಿಂದ ಮತ್ತೆ ನಾಲ್ಕನೇ ಮನೆ ದೃಷ್ಟಿ ಇರೋದ್ರಿಂದ ಶತ್ರುಗಳ ಮೇಲೆ ವಿಜಯ ಅನ್ನೋದು ನಿಮಗೆ ಪ್ರಾಪ್ತಿಯಾಗತ್ತೆ. ಆದ್ರೆ ನಾಲ್ಕನೇ ಮನೆಯಲ್ಲಿ ಕೇತು ಇರೋದ್ರಿಂದ ಸ್ವಲ್ಪ ನೆಗೆಟಿವ್ ಎಫೆಕ್ಟ್ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಗಣೇಶನ ಆರಾಧನೆಯನ್ನ ಮಾಡ್ಬೇಕು. ಓಂ ಗಂ ಗಣಪತಯೇ ನಮಃ ಅಂತ ಸಿಂಪಲ್ ಆಗಿ ಮಂತ್ರ ಹೇಳ್ಕೊಂಡ್ರು ಕೂಡ ಗಣೇಶ ಕೇತುವಿನ ನೆಗೆಟಿವ್ ಎಫೆಕ್ಟ್ ನ ಕಡಿಮೆ ಮಾಡ್ತಾನೆ. ಇನ್ನು ಸಪ್ತಮಾಧಿಪತಿ ಮತ್ತೆ ಆರನೇ ಮನೆ ಅಧಿಪತಿಯಾದಂತಹ ಗುರು ವಕ್ರಿ. ಎಷ್ಟೇ ಮನೆಯಲ್ಲಿ ವಕ್ರಿ? 10ನೇ ಮನೆಯಲ್ಲಿ ಭರಣಿ ನಕ್ಷತ್ರದಲ್ಲಿ ವಕ್ರಿ. ಅದರ ಸಪರೇಟ್ ವಿಡಿಯೋ ಮಾಡಿದ್ದೀನಿ. ಗುರು ಮತ್ತೆ ಶನಿ ಇವರೆಲ್ಲ ಲಾಂಗ್ ಟೈಮ್, ರಾಹು ಕೇತುಗಳೆಲ್ಲ ಲಾಂಗ್ ಟೈಮ್ ರಿಸಲ್ಟ್ ಕೊಡುವಂತ ಗ್ರಹಗಳು. ನಿಮ್ಗೆಲ್ಲ ಗೊತ್ತು, ರಾಹು ಕೇತುಗಳು ಅಪ್ರದಕ್ಷಿಣಾಕಾರದಲ್ಲಿ ಅಂದ್ರೆ ಆಂಟಿ ಕ್ಲಾಕ್ ವೈಸ್ ಡೈರೆಕ್ಷನ್ ಅಲ್ಲಿ ಮೂವ್ ಆಗುವಂತ ಗ್ರಹಗಳು. ಗುರು ಮತ್ತೆ ಶನಿ ಮಹಾತ್ಮನು ಕೂಡ ಈಗ ಆಂಟಿ ಕ್ಲಾಕ್ ವೈಸ್ ಅಲ್ಲಿ ನಿಮಗೆ ಸಂಚಾರ ಆಗ್ತಾ ಇರೋದ್ರಿಂದ, ಗುರು ಈಗ ಭಾಗ್ಯಸ್ಥಾನವನ್ನ ನೋಡ್ತಾ ಇರೋದ್ರಿಂದ ನಿಮಗೆ ಭಾಗ್ಯೋದಯ ಉಂಟಾಗತ್ತೆ, ನಿಮ್ಮ ತಂದೆಯಿಂದ ಅನುಕೂಲ ಆಗುತ್ತೆ, ಪಿತ್ರಾರ್ಜಿತ ಆಸ್ತಿಯಲ್ಲಿ ಲಾಭ ಆಗುತ್ತೆ. ಆದ್ರೆ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಏನು ಅಂದ್ರೆ, ಶನಿ ಮಹಾತ್ಮ ಕುಂಭರಾಶಿಯಲ್ಲಿ ವಕ್ರಿಯಾಗಿ ನಿಮ್ಮ ಸಪ್ತಮ ಭಾವವನ್ನ ನೋಡ್ತಾ ಇರುವಂತದ್ದು. ಅದಕ್ಕೆ ನಿಮ್ಮ ಜಾತಕದಲ್ಲಿ ಭಿನ್ನಾಷ್ಟಕ ವರ್ಗ ಟೋಟಲ್ಲು 39 ಸಂಖ್ಯೆಗಳಿರುತ್ತೆ. ಅದರಲ್ಲಿ 39 ಬಿಂದುಗಳಲ್ಲಿ ಕುಂಭರಾಶಿಯಲ್ಲಿ ಎಷ್ಟು ಬಿಂದುಗಳನ್ನ ಶನಿದೇವರು ಕೊಟ್ಟಿದ್ದಾನೆ ಅನ್ನೋದು ನಿಮ್ಮ ಜಾತಕದಲ್ಲಿ ನೋಡಿದಾಗ ಅವಾಗ ನಿಮಗೆ ಕಂಟಕ ಶನಿ ಇರಲ್ಲ. ಇಲ್ಲ ಅಂದ್ರೆ ಈಗ ಕಂಟಕ ಶನಿ ಸಪ್ತಮ ಭಾವವನ್ನ ನೋಡ್ತಾ ಇರೋದ್ರಿಂದ ಕೆಲವರಿಗೆ ಶನಿ ಮಹಾದಶೆ ನಡೀತಾ ಇದ್ರೆ ಬಿಸ್ನೆಸ್ ಅಲ್ಲಿ ತೊಂದರೆ ಆಗೋದು, ವೈವಾಹಿಕ ಜೀವನದಲ್ಲಿ ವಿಚ್ಛೇದನೆಗೆ ಬರುವಂಥದ್ದು, ಇಬ್ರಿಗೂ ಕೂಡ ಘರ್ಷಣೆಗಳಾಗೋದು, ಕೋರ್ಟು ಕಚೇರಿ ಮತ್ತೆ ಈ ತರ ಪೊಲೀಸ್ ಸ್ಟೇಷನ್ನು ಈ ತರ ವಿವಾದಗಳು ಉಂಟಾಗುವ ಸಾಧ್ಯತೆಗಳು, ಅಥವಾ ನಿಮ್ಮ ಸಂಗಾತಿಯಿಂದ ನಿಮಗೆ ನೋವು ದುಃಖ ಇವೆಲ್ಲ ಉಂಟಾಗುತ್ತೆ. ಆ ತರ ಸಮಸ್ಯೆಗಳನ್ನ ಎದುರಿಸ್ತಾ ಇರುವಂತವ್ರು ನಿಮ್ಮ ಜಾತಕವನ್ನು ತೋರಿಸಿ ಸರಿ ಮಾಡ್ಕೋಬಹುದು. ಅಷ್ಟಮ ಶನಿ ಮಹಾತ್ಮ ಅಷ್ಟಮದಲ್ಲಿ ಸಂಚಾರ, ಆಯುಷಿನ ಭಾವ ಅಂತಲೂ ಕೂಡ ಕರೀಲಾಗುತ್ತೆ. ಹಾಗಾದ್ರೆ ದಶಮಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಯಾರ್ಯಾರು ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಮಾಡ್ತೀರಿ ನಿಮಗೆಲ್ಲ ಲಾಭ. ನಮ್ಮ ಭಾರತೀಯರೇ NRI, non residential of India ಅಂತೇಳಿ ಕೆಲವರು ಅಮೆರಿಕದಲ್ಲಿ ಸಿಟಿಸನ್ಶಿಪ್ ತಗೊಂಡಿರ್ತೀರಿ, ಆಸ್ಟ್ರೇಲಿಯಾದಲ್ಲಿ ತಗೊಂಡಿರ್ತೀರಿ, ಗಲ್ಫ್ ಕಂಟ್ರಿಗಳಲ್ಲಿ ತಗೊಂಡಿರ್ತೀರಾ. ಅಲ್ಲಿ ಕೆಲಸ ಮಾಡ್ತಾ ಇದ್ರೆ ಉದ್ಯೋಗದಲ್ಲಿ ಪ್ರಗತಿ ಅನ್ನೋದು ನಿಮ್ಗೆ ಉಂಟಾಗುತ್ತೆ. ನೋಡಿ, ಇಷ್ಟೆಲ್ಲ ಶುಭ ಫಲಗಳು ನಿಮಗೆ ಉದ್ಯೋಗ ಕ್ಷೇತ್ರದಲ್ಲೂ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೂ ಕೂಡ ಅಭಿವೃದ್ಧಿ ಉಂಟಾಗುತ್ತೆ. ಇನ್ನ 11ನೇ ಮನೆ ಅಧಿಪತಿಯಾದಂತ ಶುಕ್ರ ನಿಮ್ಮ ರಾಶಿಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ದೊಡ್ಡ ಅಕ್ಕ ಇದ್ರೆ ಅವರಿಂದ ನಿಮಗೆ ಸಹಾಯ ಆಗುತ್ತೆ. ನಿಮಗೆ ಏನಾದ್ರು ಸ್ತ್ರೀ ಸ್ನೇಹಿತರಿದ್ರೆ ಅವರು ನಿಮಗೆ ಎಲ್ಲಾ ರೀತಿಯ ಸುಖ, ನಿಮ್ಮ ಮನೋ ಇಚ್ಛೆಗಳು, ನಿಮ್ಮ ಡಿಸೈರ್ಸ್, ನಿಮ್ಮ ಸ್ನೇಹಿತರಿಂದ ನಿಮಗೆ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ. ಇನ್ನು 12ನೇ ಮನೆ ಅಧಿಪತಿ ಬುಧ 2ನೇ ಮನೆ ಸಂಚಾರ ಆಗ್ತಾ ಇರೋದ್ರಿಂದ ನಿಮಗೆ ಧನ ಎಲ್ಲಿಂದ ಪ್ರಾಪ್ತಿಯಾಗುತ್ತೆ? ಕೆಲವರು ಹಾಸ್ಪಿಟ್ಲ್ಗಳಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಅಥವಾ ಕೆಲವರು ಸ್ಮಶಾನದಲ್ಲಿ ಕೆಲಸ ಮಾಡ್ತೀರಿ, ಅಂಥವ್ರಿಗೆಲ್ಲ ಧನ ಲಾಭ ಉಂಟಾಗುತ್ತೆ. ಮತ್ತೆ ಸಹೋದರ ಸಹೋದರಿಯರಿಂದನೂ ಕೂಡ ಅನುಕೂಲ ಆಗುತ್ತೆ. ನಾನೀಗ kataka rashi september 2023 ತಿಂಗಳ ಭವಿಷ್ಯವನ್ನ ತಿಳಿಸಿದ್ದೀನಿ. ಇನ್ನು ಬಿಸ್ನೆಸ್ ಮ್ಯಾನ್ಗಳಿಗೆ ಹೇಳಿದ್ನಲ್ಲ, ಬಟ್ಟೆ ವ್ಯಾಪಾರ, ಆಮೇಲೆ ಮದ್ಯ ವ್ಯಾಪಾರ, ಪೆಟ್ರೋಲ್, ಡೀಸೆಲ್, ಬಟ್ಟೆ ಇವೆಲ್ಲರಿಗೂ ಕೂಡ ಒಳ್ಳೆ ಧನ ಲಾಭ ಆಗುತ್ತೆ. ಎಲ್ಲರೂ ಕೂಡ ದಯವಿಟ್ಟು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡೇ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಇದು ಜ್ಯೋತಿಷ್ಯ ಕಾರ್ಯಕ್ರಮ, ಎಲ್ಲರಿಗೂ ಕೂಡ ಜ್ಯೋತಿಷ್ಯ ವಿಚಾರ ಗೊತ್ತಾಗ್ಲಿ. ಈ ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಮತ್ತೆ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ಪ್ರಿಯ ವೀಕ್ಷಕರೇ, ನಿಮ್ಗೆಲ್ಲ ಭಗವಂತ ಸುಖ, ಸಂತೋಷ, ಸಮೃದ್ಧಿ, ಆಯುಷು ಎಲ್ಲ ಕೊಡ್ಲಿ ಅಂತಲೇ ಪರಂಪಿತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ ಪ್ರಿಯ ವೀಕ್ಷಕರೇ.